ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಆರುಂಡಿ. ದರ್ಶನ್ ಜೈಲಿನಲ್ಲಿ ಪಡಬಾರದ ಕಷ್ಟವನ್ನು ಪಡ್ತಾ ಇದ್ದಾರೆ, ವಿಪರೀತ ನೋವನ್ನು ಅನುಭವಿಸ್ತಾ ಇದ್ದಾರೆ, ಚಿಂತಾಕ್ರಾಂತರಾಗಿದ್ದಾರೆ, ಜರ್ಜರಿತರಾಗಿದ್ದಾರೆ, ಮಾನಸಿಕ ಖಿನ್ನತೆಗೆ ಒಳಗಾಗಿದ್ದಾರೆ ಅಂತ ನೀವೆಲ್ಲರೂ ಕೂಡ ಊಹೆ ಪಡ್ತಾ ಇದ್ರಲ್ಲ, ನೀವೆಲ್ಲರೂ ಕೂಡ ಅಂದ್ಕೊಂಡಿದ್ರಲ್ಲ, ಅದೆಲ್ಲವೂ ಕೂಡ ಶುದ್ಧ ಸುಳ್ಳು. ಅವರಿಗೆ ಯಾವುದೇ ರೀತಿಯಾದಂಥ ಪಶ್ಚಾತ್ತಾಪವೂ ಕಾಡ್ತಾ ಇಲ್ಲ. ಜೊತೆಗೆ ಅವರಿಗೆ ಮನೆಯಲ್ಲಿ ಸಿಗಬೇಕಾದ ಎಲ್ಲ ವೈಭೋಗದ ಜೀವನವೂ ಕೂಡ ಅಲ್ಲಿ ಸಿಗ್ತಾ ಇದೆ. ಒಂದು ಕಡೆ ನಾವೆಲ್ಲರೂ ಕೂಡ ಅಂದ್ಕೊಳ್ತಾ ಇದ್ವಿ, ರೇಣುಕಾಸ್ವಾಮಿ ಕುಟುಂಬಕ್ಕಾದಂಥ ಅನ್ಯಾಯಕ್ಕೆ ಕನಿಷ್ಠ ಪಕ್ಷ ಐವತ್ತು ದಿನಗಳಲ್ಲಾದರೂ ಆರೋಪಿಯಾಗಿ ಜೈಲಿನಲ್ಲಿ ಅವರು ಕಷ್ಟಕರವಾದಂಥ ದಿನಗಳನ್ನು, ಮಾನಸಿಕ ಖಿನ್ನತೆಗೆ ಒಳಗಾದ ದಿನಗಳನ್ನು ಏಕಾಂಗಿಯಾಗಿ ನರಳಾಡ್ತಾ ದೂಡಬೇಕಾಗಿ ಬಂತಲ್ಲ, ಕನಿಷ್ಠ ಪಕ್ಷ ಇದೇ ಪಶ್ಚಾತ್ತಾಪ ಅಂತ ನಾವೆಲ್ಲರೂ ಕೂಡ ಅಂದ್ಕೊಳ್ತಾ ಇದ್ವಿ. ಆದರೆ ನೀವೆಲ್ಲ ಅಂದ್ಕೊಂಡಿದ್ದೆಲ್ಲ ಶುದ್ಧ ಸುಳ್ಳು ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಪರಪ್ಪನ ಅಗ್ರಹಾರದಲ್ಲಿರೋ ಪೊರ್ಕಿ ಗ್ಯಾಂಗ್ ಜಾಲಿಯಾಗಿ ದಿನಗಳನ್ನು ಕಳೀತಾ ಇದೆ. ಒಂದು ಕಡೆ ವಾಲಿಬಾಲ್ ಆಡ್ತಾ ಇದೆ, ಕುಡಿಲಿಕ್ಕೆ, ತಿನ್ನಲಿಕ್ಕೆ, ಮಲಗಲಿಕ್ಕೆ, ಜೊತೆಗೆ ಸ್ನೇಹಿತರೆ ಅವರಿಗೆ ಮೋಜು ಮಸ್ತಿ ಮಾಡಲಿಕ್ಕೆ ದಿನನಿತ್ಯದ ಚಟಗಳೇನೆಲ್ಲ ಇದ್ವಲ್ಲ, ದಮ್ ಎಳೆಯೋದಾಗಿರ್ಬೋದು, ಈ ಕುಡಿಯೋ ಚಟಗಳಾಗಿರ್ಬೋದು, ಎಲ್ಲವೂ ಕೂಡ ಸಿಗ್ತಾ ಇದೆಯಾ ಅನ್ನೋ ಅನುಮಾನಗಳು ಈ ಒಂದೇ ಒಂದು ಫೋಟೋಯಿಂದ ನಮಗೆ ಖಾತ್ರಿ ಆಗ್ತಾ ಇದೆ. ಸ್ನೇಹಿತರೆ, ಬಡವರಿಗೊಂದು ನ್ಯಾಯ, ಶ್ರೀಮಂತರಿಗೊಂದು ನ್ಯಾಯ. ಇಲ್ಲಿ ಯಾರಾದರೂ ಬಡವ ಇಂತಹ ಕೃತ್ಯದಲ್ಲಿ ಭಾಗಿಯಾಗಿ ಪರಪ್ಪನ ಅಗ್ರಹಾರಕ್ಕೆ ಹೋಗಿದ್ರೆ ಆತನಿಗೆ ಸಿಗೋ ಟ್ರೀಟ್ಮೆಂಟ್ ಯಾವ ರೀತಿ ಇರ್ತಾ ಇತ್ತು? ಸ್ನೇಹಿತರೆ, ಎಲ್ಲವೂ ಕೂಡ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಜೊತೆಗೆ ನಮ್ಮ ಕಾನೂನಿನ ವ್ಯವಸ್ಥೆ ಎಲ್ಲವೂ ಕೂಡ ಯಾವ ರೀತಿಯಾಗಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸ್ನೇಹಿತರೆ, ನಿಮಗೆ ಫೋಟೋದಲ್ಲಿ ನೀವು ನೋಡ್ತಾ ಇದ್ದೀರಾ, ಈಗ ಎಲ್ಲ ಗೊತ್ತಾಗ್ತಾ ಇದೆ ನಿಮಗೆ. ಒಂದು ಕಡೆ ಕುಳ್ಳ ಸೀನಾ ಮೊದಲೇ ಆರೋಪಿಯಾಗಿ ಆರಂಭದಲ್ಲೇ ಪರಪ್ಪನ ಅಗ್ರಹಾರದಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ರೌಡಿ ಶೀಟರ್ಗಳೇ. ಜೊತೆಗೆ ವಿಲ್ಸನ್ ಗಾರ್ಡ್ನ ನಾಗನೂ ಕೂಡ ಅಲ್ಲಿ ಕೂತಿದ್ದಾನೆ ದರ್ಶನ್ ಜೊತೆಗೆ. ಜೊತೆಗೆ ದರ್ಶನ್ ಮ್ಯಾನೇಜರ್ ನಾಗರಾಜ್ ನಾಗರಾಜ್ ಇದೇ ಕೃತ್ಯದ ಆರೋಪದಲ್ಲಿ ಅವರು ಕೂಡ ಪರಪ್ಪನ ಅಗ್ರಹಾರದಲ್ಲಿ ಆರೋಪಿಯಾಗಿ ದಿನ ದೂಡ್ತಾ ಇದ್ದಾರೆ. ಇವರೆಲ್ಲರೂ ಕೂಡ ಉಭಯ ಕುಶಲೋಪರಿಯನ್ನು ಮಾತನಾಡ್ತಾ ಇರತಕ್ಕಂಥ ದೃಶ್ಯಗಳು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಈಗಾಗಲೇ ಹಿರಿಯ ಪೊಲೀಸ್ ತನಿಖಾಧಿಕಾರಿಗಳು ಇದು ಜೈಲಿನ ಆವರಣ, ಪಕ್ಕಾ ಇದು ಪರಪ್ಪನ ಅಗ್ರಹಾರದ ಜೈಲಿನ ಆವರಣ. ಹಾಗಾಗಿ ನಿಮಗೇನೆಲ್ಲ ಅನುಮಾನಗಳಿದೆಯಲ್ಲ, ಇದು ಹಳೆಯ ಫೋಟೋ ಅಥವಾ ಹಿಂದಿನ ಫೋಟೋ ಅಥವಾ ಇದು ಸುಳ್ಳು ಅಥವಾ ಸತ್ಯ, ಇವೆಲ್ಲವುಗಳನ್ನು ಬದಿಗೊತ್ತು ಬಿಡಿ. ಇದು ರಿಯಲ್ ಫೋಟೋ ನಾನು ಹೇಳ್ತಾ ಇರೋದು. ಪರಪ್ಪನ ಅಗ್ರಹಾರದಲ್ಲಿ ಸದ್ಯ ದರ್ಶನ್ ಅನುಭವಿಸ್ತಾ ಇರ್ತಕ್ಕಂಥ ವೈಭವದ ಜೀವನ ನೀವು ನೋಡಿ. ಅಲ್ಲಿ ಚೇರ್ ಹಾಕೊಂಡು ಆರಾಮ ಸುಖಕರವಾಗಿ ಕಂಫರ್ಟಬಲ್ ಆಗಿ ದರ್ಶನ್ ಕೂತ್ಕೊಂಡು ಬಿಟ್ಟಿದ್ದಾರೆ. ಪಕ್ಕದಲ್ಲಿ ಕುಳ್ಳ ಸೀನಾ ಜೊತೆಗೆ ಇವರಿದ್ದಾರೆ, ವಿಲ್ಸನ್ ಗಾರ್ಡನ್ನ ನಾಗ ಇದ್ದಾನೆ, ಜೊತೆಗೆ ದರ್ಶನ್ ಮ್ಯಾನೇಜರ್ ನಾಗರಾಜ್ ಕೂಡ ಇದ್ದಾನೆ. ಕೈಯಲ್ಲಿ ದಮ್ ಎಳಿತಾ ಇರೋ ದೃಶ್ಯಗಳು ಕಾಣ್ತಾ ಇದೆ.
ಟೀ ಕಪ್ಪೋ ಅಥವಾ ಕಾಫಿನೋ ಅಥವಾ ಅದು ಬೂಸ್ಟೋ ಏನೋ ಅದು ಗೊತ್ತಿಲ್ಲ, ಅವ್ರಿಗೆ ಬೇಕಾದ ಕಂಫರ್ಟಬಲ್ನ ಅವ್ರು ತರಿಸ್ಕೊಂಡು ಆರಾಮಾಗಿ ಕೂತ್ಕೊಂಡಿರ್ತಕ್ಕಂಥ ದೃಶ್ಯ ನಾವೆಲ್ಲರೂ ಕೂಡ ಅಂದ್ಕೊಳ್ತಾ ಇದ್ವಿ. ಇತ್ತೀಚೆಗೆ ಇದೇ ಸಿ ಸಿ ಬಿ ಪರಪ್ಪನ ಅಗ್ರಹಾರಕ್ಕೆ ದಾಳಿ ಮಾಡಿದಾಗ ಜೊತೆಗೆ ಅಲ್ಲಿನ ವಾತಾವರಣ ಹೇಗಿದೆ, ಅಲ್ಲಿ ಬೇಕಂದಾಗ ಅವ್ರಿಗೆ ಏನು ಬೇಕು ಎಲ್ಲವೂ ಸಿಗುತ್ತೆ ಅಂತ. ಅವರಿಗೆ ತುಪಾಕಿಗಳು ಕೂಡ ಅಲ್ಲಿನ ಇರ್ತಕ್ಕಂಥ ಕೈದಿಗಳಿಗೆ ಹೋಗಿ ಸಿಗುತ್ತೆ. ಅವರು ಕೂಡ ಅಲ್ಲಿಂದ ಹೊರಗಿರ್ತಕ್ಕಂಥವ್ರನ್ನು ಕೂಡ ಎತ್ತಲಿಕ್ಕೆ ಸುಪಾರಿಯನ್ನು ತೆಗೆದುಕೊಳ್ಳುವ ಹಂತಕ್ಕೂ ಕೂಡ ಎಲ್ಲ ಥರದ ಸೌಲಭ್ಯಗಳು ಸಿಗುತ್ತೆ ಅನ್ನೋದು ಈಗ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ದರ್ಶನ್ ಎಂತಹ ಕಂಫರ್ಟಬಲ್ ಝೋನ್ನಲ್ಲಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಅವರ ಮನೆಯಲ್ಲಿರ್ತಕ್ಕಂತಹ ಜಾಲಿಯಾದಂತಹ ದಿನಗಳಿಗೂ ಅವರು ಇಲ್ಲಿಯವರೆಗೂ ಕಳೆದ ಐವತ್ತು ದಿನಗಳಿಗೂ ಯಾವುದೇ ವ್ಯತ್ಯಾಸವಿಲ್ಲ. ಆದರೆ ಎಲ್ಲೋ ಆರಾಮಾಗಿ ಕಾರ್ಗಳಲ್ಲಿ ಸುತ್ತಾಡೋದೊಂದನ್ನು ಬಿಟ್ಟರೆ ಅವ್ರಿಗೆ ಏನೆಲ್ಲ ಚಟಗಳಿದ್ವೋ, ಅವರಿಗೆಲ್ಲ ಏನೆಲ್ಲ ವ್ಯಸನಗಳಿದ್ವೋ ಎಲ್ಲವೂ ಕೂಡ ಸಂಪೂರ್ಣವಾಗಿ ಜೈಲಿನೊಳಗೆ ಪೂರೈಕೆ ಮಾಡ್ತಾ ಇದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ರೌಡಿ ಶೀಟರ್ ಜೊತೆಗೆ ಧಮ್ಮನ್ನು ಎಳೀತಾ ಟೀ ಕುಡಿತಾ ಆರಾಮ್ಸೆ ಕುಳ್ಕೊಂಡ್ಬಿಟ್ಟಿದ್ದಾರೆ. ಜೊತೆಗೆ ಆರೋಪಿ ನಂಬರ್ ಟೂ ಆಗಿರ್ತಕ್ಕಂಥ ದರ್ಶನ್ನು ಕೂತಿರ್ತಕ್ಕಂಥ ಚೇರ್ ಇರ್ಬೋದು, ಮುಂದೆ ಕೂತಿರ್ತಕ್ಕಂಥ ಟೇಬಲ್ ಇರ್ಬೋದು, ಎಲ್ಲವನ್ನ ಗಮನಿಸಿದಾಗ ಜೈಲಿನಲ್ಲಿರ್ತಕ್ಕಂಥ ವಾತಾವರಣ ಹೇಗಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಆರಂಭದಲ್ಲಿ ಹೇಳಿದ್ದು ಬಡವರಿಗೊಂದು ನ್ಯಾಯ, ಶ್ರೀಮಂತರಿಗೊಂದು ನ್ಯಾಯ ಅಂತ. ಸದ್ಯ ಈಗ ಫೋಟೋ ವೈರಲ್ ಆಗ್ತಾ ಇದ್ದಾಗೆ ಪರಪ್ಪನ ಅಗ್ರಹಾರದಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳಿಗೆ ಈಗ ನಡುಕ ಶುರುವಾಗಿಬಿಟ್ಟಿದೆ. ಹೇಗೆ ಲೀಕ್ ಆಯ್ತು ಇದು ಫೋಟೋ ಗೊತ್ತಿಲ್ಲ, ಹಾಗೆ ಹೇಗೆ ಅಂತ ನೆಪಗಳನ್ನು ಅವ್ರು ಹೇಳ್ಬೋದು ಇನ್ಮೇಲೆ. ಆದರೆ ಜೈಲಿನಲ್ಲಿ ಎಲ್ ಏನೆಲ್ಲ ಅನುಕೂಲಕರ ವ್ಯವಸ್ಥೆಗಳನ್ನು ಮಾಡಲಾಗಿದೆ ಅಂತ ಆರಂಭದಲ್ಲಿ ನಿಮಗೆ ಪರಪ್ಪನ ಅಗ್ರಹಾರ ಹೇಗಿರುತ್ತೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಿದೆ. ಜೊತೆಗೆ ಅಲ್ಲಿ ಅಂಗಡಿಗಳಿರುತ್ತೆ, ಅವರಿಗೆ ಜಾಲಿಯಾಗಿ ಸುತ್ತಾಡಲಿಕ್ಕೆ ಜಿಮ್ ಇರ್ಬೋದು, ಅಥವಾ ಊಟ ಮಾಡಲಿಕ್ಕೆ ಸಪ್ರೇಟ್ ಕ್ಯಾಂಟೀನ್ ಇರ್ಬೋದು, ಬೇಕ್ರಿ ವ್ಯವಸ್ಥೆ ಇರ್ಬೋದು, ಎಲ್ಲವೂ ಕೂಡ ಇರುತ್ತೆ ಅನ್ನೋದು ಗೊತ್ತು. ಆದರೆ ಇಂತಹ ಕೃತ್ಯಗಳಲ್ಲಿ ಭಾಗಿಯಾದವರಿಗೆ ಬೇಕಂದ ಹಾಗೆ ಹೊರಗಿನಿಂದವೂ ಕೂಡ ಎಲ್ಲವನ್ನ ತರಿಸಿಕೊಳ್ಳುವ ಮಟ್ಟಕ್ಕೂ ಕೂಡ ಅಲ್ಲಿ ವ್ಯವಸ್ಥೆಯನ್ನು ಕಲ್ಪಿಸಲಾಗಿರುತ್ತೆ ಅನ್ನೋದಾದರೆ ಯಾವ ಆರೋಪಿಗಳಿಗೆ ಪಶ್ಚಾತ್ತಾಪ ಅಥವಾ ತಾವು ಮಾಡಿದಂಥ ತಪ್ಪಿನ ಅರಿವಾಗುತ್ತೆ. ನಾವೆಲ್ಲರೂ ಕೂಡ ಇಂತಹ ರಾಜ ರಾಜಾತಿಥ್ಯ ಒಬ್ಬ ಆರೋಪಿಗೆ ಇಂತಹ ಕೃತ್ಯವನ್ನು ಮಾಡಿ ನಿರ್ದಾಕ್ಷಿಣ್ಯವಾಗಿ ಯಾರೂ ಕೂಡ ಸಹಿಸಲಾಗದಂತೆ, ಜೊತೆಗೆ ಅಂತಹ ಪೈಶಾಚಿಕತನದ ಕೃತ್ಯದಲ್ಲೂ ಕೂಡ ಭಾಗಿಯಾಗಿ ಜೈಲಿನ ಒಳಗೆ ಹೋದಂಥ ಆರೋಪಿ ಅಥವಾ ಅಪರಾಧಿ ಇರ್ಬೋದು, ಆತನಿಗೆ ನಾನು ಮುಂದೆ ಅನ್ ಇನ್ನೆಂದೂ ಕೂಡ ಈ ಥರದ ಕೃತ್ಯಗಳಲ್ಲಿ ಭಾಗಿಯಾಗಬಾರ್ದು, ನಾನು ಎಂದಿಗೂ ಕೂಡ ಇಂತಹ ಕೆಟ್ಟ ಕೆಲಸಗಳನ್ನು ಮಾಡಬಾರ್ದು ಅನ್ನೋ ಪಶ್ಚಾತ್ತಾಪ ಯಾವಾಗ ಕಾಡುತ್ತೆ? ಈ ರೀತಿಯಾದಂಥ ರಾಜಾತಿಥ್ಯ ಅವ್ರಿಗೂ ಒಳಗೆ ಸಿಕ್ಕ ಮೇಲೆ ಅವರು ಫಾರ್ಮ್ ಹೌಸ್ನಲ್ಲಿ ಹೇಗಿರ್ತಾ ಇದ್ರು, ಆರಾಮ್ಸೆ ಕುತ್ಕೊಂಡು ಹೇಗೆ ಜಾಲಿ ಜಾಲಿಯಾಗಿ ಬಿಂದಾಸಾಗಿ ಉಭಯ ಕುಶಲೋಪರಿಯನ್ನು ಮಾತನಾಡ್ತಾ ಖುಷಿ ಖುಷಿಯಾಗಿ ಮಾತುಗಳನ್ನ ಹಂಚ್ಕೊಳ್ತಾ ಹೇಗಿರ್ತಾ ಇದ್ರು, ಫಾರ್ಮ್ ಹೌಸ್ಗೂ ಈ ಪರಪ್ಪನ ಅಗ್ರಹಾರಕ್ಕೂ ಯಾವುದೇ ವ್ಯತ್ಯಾಸವಿಲ್ಲ. ನೀವು ಸೂಕ್ಷ್ಮವಾಗಿ ಆ ಫೋಟೋಗಳನ್ನು ಗಮನಿಸಿದ್ರೆ ಇತ್ತೀಚೆಗೆ ಅವರು ಹೇರ್ ಕಟ್ಟನ್ನು ಮಾಡಿಸಿದ್ರು ಅನ್ನೋದು ಗೊತ್ತಿತ್ತು. ಅವ್ರು ವಿಗ್ಗನ್ನು ಬಳಸ್ತಾ ಇದ್ರು, ಆದರೂ ಫುಲ್ ಬಾಲ್ಡ್ ಆಗಿದ್ದಾರೆ ಅನ್ನೋದು ಗೊತ್ತಿತ್ತು. ಆ ಬಾಲ್ಡ್ ಆದ ನಂತರ ಸ್ವಲ್ಪ ಕೂದಲುಗಳು, ತಲೆ ಕೂದಲು ಚಿಗುರ್ಕೊಂಡಿರೋದು ಗೊತ್ತಾಗುತ್ತೆ. ಸಂಪೂರ್ಣವಾಗಿ ನಗ್ತಾ ಇದ್ದಾರೆ. ಪಕ್ಕ ಇರ್ತಕ್ಕಂಥ ಆ ವಿಲ್ಸನ್ ಗಾರ್ಡನ್ನ ನಾಗ ಬಿದ್ದು ಬಿದ್ದು ನಗ್ತಾ ಇದ್ದಾರೆ. ದರ್ಶನ್ ಇನ್ಯಾವುದೋ ಕಡೆ ತಿರುಗಿ ಕೈಯಲ್ಲಿ ಒಂದು ಟೀ ಕಪ್ಪನ್ನು ಹಿಡಿದು ಕೆಳಗೆ ಕೈಯಲ್ಲಿ ಧಮ್ಮೆಳಿತಾ, ಅವರಿಗೆ ಪ್ರತಿನಿತ್ಯ ಯಾವುದನ್ನು ಬಿಟ್ಟಿರಲಿಕ್ಕೆ ಸಾಧ್ಯವಿಲ್ವೋ ಅದೆಲ್ಲವನ್ನೂ ಕೂಡ ಜೈಲಿನ ಸಿಬ್ಬಂದಿಗಳು ಈಗ ಸಂಪೂರ್ಣವಾಗಿ ಪೂರೈಸ್ತಾ ಇರೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಫೋಟೋ ನೋಡ್ತಾ ಇದ್ರೆ ಇನ್ನಷ್ಟು ಅನುಮಾನಗಳು ಕೂಡ ಮೂಡುತ್ತೆ, ಎಂಥ ಲಕ್ಸುರಿ ಲೈಫನ್ನು ಕೂಡ ಅವ್ರು ಲೀಡ್ ಮಾಡ್ತಾ ಇರ್ಬೋದು ಒಳಗೆ ಅಂತ. ನಾವೆಲ್ಲ ಇಲ್ಲಿ ಸುಮ್ಮನೆ ಕೈ ಕೈ ಹಿಸುಕ್ಕೊಳ್ತಾ ಇದ್ದೀವಿ, ದರ್ಶನ್ಗೆ ಹೀಗೆ ಆಗಬೇಕಿತ್ತು, ಇಂಥ ಕೃತ್ಯದಲ್ಲಿ ಭಾಗಿಯಾಗಿಬಿಟ್ರಲ್ಲ ಅಂತ. ಇನ್ನು ಕೆಲವೊಬ್ಬರು ಅವರ ಅಭಿಮಾನಿಗಳಂತೂ ಈ ಫೋಟೋಗಳನ್ನು ನೋಡಿದ್ಮೇಲೆ ಅಣ್ಣ ಈ ಸೇಫ್, ಅಣ್ಣ ತುಂಬ ಆರಾಮೋಗಿದ್ದಾರೆ, ಜೈಲಿನ ಸಿಬ್ಬಂದಿಗಳೇ ಎದುರು ಹೋಗಿಬಿಟ್ಟಿದ್ದಾರೆ, ಗಡಗಡ ಆಗಿಬಿಟ್ಟಿದ್ದಾರೆ, ಇನ್ನು ಮುಂದೆ ನಮ್ಮ ಅಣ್ಣ ಯಾವತ್ತಿದ್ರು ಬಿಂದಾಸಾಗಿ ಜಾಲಿ ಲೈಫನ್ನು ಲೀಡ್ ಮಾಡ್ತಾರೆ ಅಂತ ಅವರು ಕೂಡ ಖುಷಿಯಾಗಬಹುದೇನೋ ಇಂಥ ಫೋಟೋಗಳನ್ನು ನೋಡಿದಾಗ. ಕನಿಷ್ಠ ಪಕ್ಷ ನಮ್ಮ ಕಾನೂನಿನ ವ್ಯವಸ್ಥೆಯಲ್ಲಿ ಅಥವಾ ಆ ಪೊಲೀಸ್ ಸಿಬ್ಬಂದಿಗಳಾಗಿರ್ಬೋದು, ಅವ್ರಿಗೆ ಕೊಡ್ತಕ್ಕಂಥ ಸೌಲಭ್ಯಗಳನ್ನು ಒಬ್ಬ ಕೈದಿಗೆ ಏನು ಸೌಲಭ್ಯ ಕೊಡ್ಬೇಕು ಅಷ್ಟು ಕೊಟ್ಟರೆ ಸಾಕು. ನಾವಿಲ್ಲಿ ಹೊರಗೆ ಹೊಂದ್ಕೊಳ್ತಾ ಇದ್ದೀವಿ, ಅವರಿಗೆ ಮನೆ ಊಟ ಸಿಗ್ತಾ ಇಲ್ಲ, ಬಿರಿಯಾನಿ ಸಿಗ್ತಾ ಇಲ್ಲ, ಅವರು ಮನೆಯ ಅಗಳಿನ ಮೇಲೆ, ಅನ್ನದ ಅಗಳಿನ ಮೇಲೂ ಅವ್ರ ಹೆಸರನ್ನು ಬರೆದಿಲ್ಲ. ಆ ರೀತಿಯಾದಂಥ ಕಷ್ಟಕರ ಪರಿಸ್ಥಿತಿಗಳನ್ನು ನೋಡ್ತಾ ಇದ್ದಾರೆ, ಚಿಂತಾಕ್ರಾಂತರಾಗಿದ್ದಾರೆ, ಕಣ್ಣೀರಿಡ್ತಾ ಇದ್ದಾರೆ. ಮಕ್ಕಳು ಹೋದ ತಕ್ಷಣ, ಹೆಂಡತಿ ಹೋದ ತಕ್ಷಣ ತಪ್ಕೊಂಡು ಬಿಕ್ಕಿ ಬಿಕ್ಕಿ ಅಳ್ತಾರೆ. ಇವೆಲ್ಲವೂ ಶುದ್ಧ ಸುಳ್ಳು ಅನ್ನೋದೀಗ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಆದರೆ ಇನ್ನೊಂದಿಷ್ಟು ಮಾಹಿತಿಗಳನ್ನು ಹೇಳಲೇಬೇಕು. ಈ ರಾಜಾತಿಥ್ಯ ಸಿಗ್ತಾ ಇರೋ ಫೋಟೋಗಳನ್ನು ಬದಿಗಿಡಿ, ಈ ಫೋಟೋ ಎಲ್ಲಿಂದ ವೈರಲ್ ಆಯಿತು ಅಂತ. ಸದ್ಯ ಆ ಜೈಲಿನಲ್ಲಿರೋ ಕೈದಿಯೊಬ್ಬ ತನ್ನ ಪತ್ನಿಗೆ ಫೋಟೋವನ್ನು ಕಳಿಸಿದ್ನಂತೆ. ವೇಲು ಅನ್ನೋ ಕೈದಿಯಿಂದ ಈ ಫೋಟೋ ಶೇರ್ ಆಗಿದೆ ಅನ್ನೋ ಮಾಹಿತಿಗಳು ಸದ್ಯ ತಿಳಿದು ಬರ್ತಾ ಇರೋದು. ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಗೊತ್ತಾಗಬೇಕಾಗಿದೆ. ಆದರೆ ನಟೋರಿಯಸ್ ರೌಡಿ ಜೊತೆಗೆ ದರ್ಶನ್ ಹಾಯಾಗಿ ಕುತ್ಕೊಂಡು ಚೇರ್ ಮೇಲೆ ಆರಾಮದಾಯಕವಾಗಿ ಹೊರಗಿಕೊಂಡು ಇಂತಹ ಸುಖಕರವಾದಂಥ ಜೀವನವನ್ನು ಲೀಡ್ ಮಾಡ್ತಾ ಇದ್ದಾರೆ ಅಂದರೆ ಅವ್ರಿಗೆ ಯಾವುದೇ ರೀತಿಯಾದಂಥ ಪಶ್ಚಾತ್ತಾಪವೂ ಕಾಡಲಿಕ್ಕೆ ಸಾಧ್ಯವೇ ಇಲ್ಲ. ಹೊರಗೆ ಬಂದ ಮೇಲೆ ಅವ್ರಿಗೆ ಶಿಕ್ಷೆ ಆದರೂ ಕೂಡ ಒಳಗೆ ಇದೇ ರೀತಿಯಾದಂಥ ಸೌಲಭ್ಯಗಳು ಅವ್ರಿಗೆ ಸಿಗ್ತಾ ಇರುತ್ತೆ. ಇದು ನಾನು ನಮ್ಮ ಕಾನೂನಿನ ಲೂಸ್ ಪೋಲ್ಸ್ ಅಂತ ಹೇಳ್ತೀನಿ ನಾನು ಈ ಥರದ ವಿಷಯಗಳಿಗೆಲ್ಲ. ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಖಂಡಿತ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಇನ್ನಷ್ಟು ವಿಷಯಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.